Basavanahalli survey number ಆರರಲ್ಲಿ ನಮ್ಮ ಕಂದಾಯ ಅಧಿಕಾರಿಗಳು ಕಣ್ಮುಚ್ಚಿ ಕೆಲಸ ಮಾಡ್ತಾ ಇದ್ದಾರೆ. ಡಿ ಸಿ ಅವರು ಇದಕ್ಕೆ ಅಲಿನೇಷನ್ ಮಾಡಿಕೊಟ್ಟಿದ್ದಾರೆ. Chikkamagaluru ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಬಸವನಹಳ್ಳಿ ಸರ್ವೆ ನಂಬರ್ ಆರರಲ್ಲಿ ಒಂದು ಎಕರೆ ಮೂವತ್ತೈದು ಗುಂಟೆ ಪ್ರದೇಶ. ಇದು ಮೈಸೂರು ರಾಜ್ಯ ಸಂಸ್ಥಾನದಲ್ಲಿ, ಮೈಸೂರು ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲೇ ಹಸಿರುಗಾವಲು ಇನಾಮ್ ಎಂತಕ್ಕಂಥ ಭೂಮಿ ಇದು. ಈ ಪ್ರದೇಶದಲ್ಲಿ ಸಗನಯ್ಯ ಮತ್ತು ಚಿಕ್ಕಣ್ಣ ಎಂಬ ವ್ಯಕ್ತಿಗಳು ಅನುಭವದಲ್ಲಿದ್ದರು. ಈ ಜಾಗ ಅಂದಿನ ಮೈಸೂರು ಸರ್ಕಾರದ ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿಯಾಗಿದ್ದ ಕೆ ಶೇಷಗಿರಿರಾವ್ ಇವರು ಸರ್ಕಾರಿ ಆದೇಶ ಸಂಖ್ಯೆ ಆರ್ ಡಿ ಹದಿನಾಲ್ಕು ಎಲ್ ಇ ಡಿ ಅರವತ್ತ ನಾಲ್ಕರಂತೆ ಇಪ್ಪತ್ತೈದು ನಾಲ್ಕು ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಪಾಲಿಟೆಕ್ನಿಕ್ ಇನ್ಸ್ಟಿಟ್ಯೂಟ್ಗೆ ಈ ಭೂಮಿಯನ್ನು ಭೂ ಸ್ವಾಧೀನ ಮಾಡಿಕೊಂಡಿದ್ದಾರೆ. ಈ ಪ್ರದೇಶವನ್ನು ಭೂ ಸ್ವಾಧೀನ ಮಾಡಿಕೊಂಡ ನಂತರದಲ್ಲಿ ಅನುಭವದಲ್ಲಿದ್ದ, ಸಾಗುವಳಿ ಮಾಡಿಕೊಂಡಿದ್ದ ಸಗನಯ್ಯ ಮತ್ತು ಚಿಕ್ಕಣ್ಣ ಎಂಬುವರಿಗೆ ಪರಿಹಾರದ ರೂಪದಲ್ಲಿ ಹನ್ನೆರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳನ್ನು ಮೂವತ್ತೊಂದು ಮೂರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅವರಿಗೆ ಪಾವತಿ ಮಾಡಿದ್ದಾರೆ. ಅವು ಪಾವತಿ ಮಾಡಿರ್ತಕ್ಕಂಥ ದಾಖಲೆಯನ್ನು Register of Lands Notified and Acquired for Public Purposes and Compensation Paid Therefor ಈ ಲೆಡ್ಜರ್ನಲ್ಲಿ ಪುಟ ಸಂಖ್ಯೆ ನೂರ ಹತ್ತೊಂಬತ್ತರಲ್ಲಿ ಮೆನ್ಷನ್ ಮಾಡಿದೆ.
ಖಾಸಗಿಯವರು ಅನಧಿಕೃತವಾಗಿ ಯಾವುದೇ ಅನುಮತಿನ ಪಡೆಯದೆ ಲೇಔಟ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಸ್ಥಳಕ್ಕೆ ಭೇಟಿ ನೀಡಿದಾಗ ಆ ಸ್ಥಳ ಬಂದು ಪಾಲಿಟೆಕ್ನಿಕ್ಕಿಗೆ ಈ ಹಿಂದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಏಪ್ರಿಲ್ಲು ಅಕ್ವಿಸಿಷನ್ ಆಗಿದ್ದು ಲ್ಯಾಂಡ್ ರೆಕಾರ್ಡ್ಸಿಂದ ಕಂಡು ಬರ್ತಾ ಇದೆ. ಹಾಗಾಗಿ ಇಂಥ ಭೂಮಿಯನ್ನು ಲ್ಯಾಂಡ್ ರೆಕ ರೆವಿನ್ಯೂ ಆ್ಯಕ್ಟಲ್ಲಿ ಇದರಲ್ಲಿ ಅಕ್ವಿಸಿಷನ್ ಆಗಿದ್ದರೂ ಕೂಡ ಆ ಜಾಗವನ್ನು ಮೂಲ ಖಾತೆದಾರರ ಹೆಸರಲ್ಲೇ ಬಿಟ್ಟು ಏನು ನಮ್ಮ ಕಂದಾಯ ಇಲಾಖೆಯವರು ದೊಡ್ಡ ಅತಿ ದೊಡ್ಡ ತಪ್ಪನ್ನು ಮಾಡಿದ್ದಾರೆ. ಕೂಡಲೇ ಅದನ್ನು ಸರಿಪಡಿಸ್ಬೇಕು. ಅದು ಸರ್ಕಾರಿ ಜಾಗ, ಅದು ಅಲ್ಲದೆ ಅದು ಹಸಿರುಗಾವಲು ಇನಾಮ್ ಅಂತ ಇದೆ. ಇನಾಮ್ ಅಂತ ಹೇಳಿದ ಕೂಡಲೇ ಅದು ಸರ್ಕಾರದ ಜಾಗ ಆಗುತ್ತೆ. ಹಾಗಾಗಿ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆಗಿರ್ತಕ್ಕಂಥ ತಪ್ಪನ್ನು ಸರಿಪಡಿಸಿ, ಈಗೇನು ಅಷ್ಟು ಜಾಗ ಇದೆ, ಓ ಈಗ ಅನ್ನುವ ಗೆಜೆಟ್ ನೋಟಿಫಿಕೇಷನಲ್ಲಿ ಏನು ಅಕ್ವೈಷನ್ ನೋಟಿಫಿಕೇಷನಲ್ಲಿ ಏನೊಂದು ಐದಾರು ಸರ್ವೆ ನಂಬರ್ ಅಲ್ಲಿದು ಸೇರಿ ಒಂದು ಹದಿನೇಳು ಎಕರೆ ಚಿಲ್ಲರೆ ಅದು ಬರ್ತಾಯಿದೆ ಜಾಗ, ಅಷ್ಟು ಜಾಗವನ್ನು ಕೂಡ ಸರ್ಕಾರಕ್ಕೆ ವಶಕ್ಕೆ ತಗೋಬೇಕು. ಕೂಡಲೇ ಈಗ ಏನು ಹಿಂದೆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂಥ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದ ಮೊಕದ್ದಮೆಯನ್ನು ದಾಖಲು ಮಾಡಿ ತನಿಖೆ ಕೈಗೊಳ್ಳಬೇಕು ಅಂತಕ್ಕಂಥ ನನ್ನ ಆಗ್ರಹ.
Suddi eighteen ಸದಾ ನಿಮ್ಮೊಂದಿಗೆ.